ಭಾರತದ ಮಹಾನ್ ಅರ್ಥಶಾಸ್ತ್ರಜ್ಞ, ರಾಜನೀತಿ ನಿಪುಣನಾಗಿರುವಂತಹ ಚಾಣಕ್ಯ, ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಎನ್ನುವ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತಹ ಚಾಣಕ್ಯ ತನ್ನ ನೀತಿ ಸಾರದಲ್ಲಿ ಬಡತನಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಹೇಳಿರುವಂತದ್ದಾಗಿದೆ. ಜೀವನದಲ್ಲಿ ಬಡತನವನ್ನು ಎದುರಿಸ್ತಾ ಇರುವಂತಹ ವ್ಯಕ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಯಾವ ರೀತಿಯಾಗಿರುವಂತಹ ದುಃಖಕರ ಅಂಶ ಅನ್ನೋ ಒಂದು ಅಂಶವನ್ನ ಈ ಒಂದು ನೀತಿ ಸಾರದಲ್ಲಿ ಹೇಳಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಬಡತನವು ದುಃಖಕರ, ಬಡತನ ಅನ್ನುವಂಥದ್ದು ಬಹಳ ದುಃಖಕರವಾಗಿರುವಂತಹ ಅಂಶ ಅನ್ನುವ ಒಂದು ಅಂಶವನ್ನ ಈ ಒಂದು ನೀತಿ ಸಾರದಲ್ಲಿ ಚಾಣಕ್ಯ ಹೇಳಿರುವಂತದ್ದಾಗಿದೆ. ಕಷ್ಟಾವೃತ್ತಿ ಪರಾಧೀನ ಕಷ್ಟೋ ವಾಸೋ ನಿರಾಶ್ರಯ ನಿರ್ಧನೋ ವ್ಯವಸಾಯಶ್ಚ ಸರ್ವೇಷ್ಟಾ ದರಿದ್ರತಾ. ಇಲ್ಲಿ ಬಡತನಕ್ಕೆ ಸಂಬಂಧಿಸಿದಂತೆ ಹೇಳಿರುವಂತಹ ಅಂಶವನ್ನು ನಾವು ಗಮನಿಸ್ತೇವೆ. ಪರಾಧೀನ ಜೀವನವು ಕಷ್ಟದಾಯಕವಾಗಿರುತ್ತೆ. ಅಂದ್ರೆ ಸ್ವಂತ ಸಂಪಾದನೆ ಇರಲಾರ್ದಂತ ವ್ಯಕ್ತಿ, ಪರಾಧೀನನಾಗಿರುವಂತ ವ್ಯಕ್ತಿಯ ಜೀವನ ಕಷ್ಟದಾಯಕವಾಗಿರುವಂತದ್ದಾಗಿದೆ. ನಮಗೆ ಯಾವ ಸ್ವಾತಂತ್ರ್ಯವೂ ಇರುವುದಿಲ್ಲ. ನಮಗೆ ಸಂಪಾದನೆ ಇದ್ರೆ ಮಾತ್ರ ಸ್ವಾತಂತ್ರ್ಯ ಇರುವಂತದ್ದು. ನಾವು ಪರಾಧೀನರಾದಾಗ ನಮ್ಮ ಹತ್ರ ನಮ್ಮ ಸ್ವಾತಂತ್ರ್ಯ ಇರುವುದಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸ್ತೇವೆ. ಬದುಕಿಗೆ ನೆಲೆ ಇರದಿದ್ದರೆ ಅದು ಜೀವನ ಅನ್ನೋದು ಕಷ್ಟಕರವಾಗಿ ತೋರುವಂತದ್ದಾಗಿರ್ತದೆ. ಹಣವನ್ನು ಸಂಪಾದಿಸಿ ಜೀವನ ನಡೆಸಬೇಕು. ಹಣ ಸಂಪಾದಿಸಲಾಗದೆ ಅಸಹಾಯಕ ಸ್ಥಿತಿಯಲ್ಲಿರುವ ವ್ಯಕ್ತಿಯನ್ನು ಯಾರೂ ಮಾತನಾಡಿಸುವುದಿಲ್ಲ. ದಾರಿದ್ರ್ಯವು ಎಲ್ಲ ರೀತಿಯಲ್ಲೂ ದುಃಖತಮವಾಗಿದೆ ಅನ್ನುವ ಒಂದು ಅಂಶವನ್ನ ಇಲ್ಲಿ ಹೇಳಿರುವಂತದ್ದಾಗಿದೆ. ಹಣ ಜೀವನ ನಿರ್ವಹಣೆಗೆ ಹಣ ಅವಶ್ಯಕತೆ ಇರುವಂತದ್ದಾಗಿದೆ. ಒಂದ್ ವೇಳೆ ಹಣ ಸಂಪಾದನೆ ಮಾಡದೇ ಇದ್ರೆ, ಅಂದ್ರೆ ವೃತ್ತಿ ಇರದೇ ಇದ್ರೆ, ಉದ್ಯೋಗ ಮಾಡದೇ ಇದ್ರೆ, ಅಥವಾ ಯಾವುದೇ ರೀತಿಯಲ್ಲಿ ಒಂದು ಆದಾಯ ಅನ್ನೋದು ಇರದೇ ಇದ್ದರೆ ಅವನನ್ನ ದರಿದ್ರದ ರೀತಿಯಲ್ಲಿ, ದಾರಿದ್ರ್ಯದ ರೀತಿಯಲ್ಲಿ ಎಲ್ಲರೂ ಕಾಣುವಂತದ್ದಾಗಿರ್ತದೆ ಅನ್ನುವ ಒಂದು ಅಂಶವನ್ನ ನೋಡ್ತೇವೆ. ಬಡತನವು ಎಷ್ಟು ದುಃಖಕರ ಎಂಬುದನ್ನ ಶೂದ್ರಕವಾಗಿ ಮಹಾಕವಿಯ ತನ್ನ ಮೃಚ್ಛಕಟಿಕ ನಾಟಕದಲ್ಲಿ ನಾಯಕನಾದ ಬಾರುದತ್ತನ ಬಾಯಿಯಿಂದ ಹೇಳಿಸಿರುವಂತಹ ಅಂಶವನ್ನು ಗಮನಿಸ್ತೇವೆ. ಮನುಷ್ಯ ಬಡತನದಿಂದ ಎದೆಗೆಡುತ್ತಾನೆ, ಅದರಿಂದ ಅಪಮಾನ, ಅಪಮಾನದಿಂದ ಯಾವ ಕೆಲಸ ಮಾಡಲಾಗದೆ ಬೇಸರ, ಬೇಸರಿಕೆಯಿಂದ ದುಃಖ, ದುಃಖದಿಂದ ಆಲೋಚನೆ ಮಾಡುವ ಶಕ್ತಿಯು ಕುಂದುತ್ತದೆ, ಕೊನೆಗೆ ಹಾಳಾಗ್ತದೆ. ಆದುದರಿಂದ ಬಡತನವು ಎಲ್ಲ ಬಗೆಯ ಕಷ್ಟಗಳಿಗೂ ಮೂಲವಾಗಿ ದುಃಖವನ್ನ ತರುವಂತದ್ದಾಗಿರ್ತದೆ. ಬಡತನ ಅನ್ನೋದು ದುಃಖವನ್ನು ತರುವಂತ ಅಂಶವಾಗಿದೆ ಅಂತ ಹೇಳಿ ನಾವು ಬಡತನಕ್ಕೆ ಸಂಬಂಧಿಸಿದಂತೆ ತಿಳ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಚಾಣಕ್ಯ ಸಹ ಈ ಒಂದು ನೀತಿ ಸಾರದಲ್ಲಿ ಬಡತನಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಸ್ವಾತಂತ್ರ್ಯ ಅನ್ನೋದು ಇರೋದೇ ಇಲ್ಲ ಬಡತನ ಉಂಟಾದಾಗ ಅಂತ ಹೇಳಿ ಅನ್ನುವ ಒಂದು ಅಂಶವನ್ನ ಇಲ್ಲಿ ಹೇಳಿರುವಂತದ್ದಾಗಿದೆ. ಇತರ ಚಾಣಕ್ಯ ನೀತಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ.